ಲವ್ವಿನಲ್ಲಿ ಬಿದ್ರೆ.
ಯುವತಿ ಪ್ರೇಮ ವೈಫಲ್ಯದಿಂದ ಕಟ್ಟಡದ ಮೂರನೇ ಮಹಡಿಯಿಂದ ಹಾರಿ ಪ್ರಾಣ ಬಿಟ್ಟಿದ್ದಾರೆ ಎನ್ನುವ ವಿಚಾರ ಇದೀಗ ಬೆಳಕಿಗೆ ಬರ್ತಾ ಇದೆ. ಕೇರಳ ಮೂಲದ ಎರಡು ಮಕ್ಕಳ ತಂದೆ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು ಅಂತ ಹೇಳಾಗ್ತಾ ಇದೆ.
ಪ್ರೀತಿ ಮಾಯೆ ಹುಷಾರು, ಕಣ್ಣೀರ್ ಮಾರೋ ಬಜಾರು.
ಪಾಗ್ವಾಡ್ ಕಾಲೇಜಿನ ಪ್ರೊಫೆಸರ್ ಆಗಿರುವಂತಹ ಕೇರಳದ ಕೊಟ್ಟಾಯಂ ನಿವಾಸಿ ಎರಡು ಮಕ್ಕಳ ತಂದೆ ಬಿಜಿಲ್ ಮ್ಯಾಥೋ ಜೊತೆ ಯುವತಿಗೆ ಒಂದಿಷ್ಟು ಪ್ರೇಮ ವೈಫಲ್ಯ ಆಗಿದೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. Dharmasthala ಮೂಲದ ಯುವತಿ ಏರೋಸ್ಪೇಸ್ ಉದ್ಯೋಗಿ ಪಂಜಾಬ್ನಲ್ಲಿ ನಿಗೂಢವಾಗಿ ಜೀವವನ್ನು ಕಳೆದುಕೊಂಡಿದ್ದಾರೆ. ಇದಾದ ಮೇಲೆ ಪ್ರೊಫೆಸರ್ ಮನೆಗೆ ಹೋಗಿ ಮದುವೆ ಆಗುವಂತೆ ಒಂದಿಷ್ಟು ಒತ್ತಾಯ ಕೂಡ ಮಾಡಿದ್ದಾರಂತೆ. ಇವರು ಕೊಠಡಿಯ ಮೂರನೇ ಮಹಡಿಯಿಂದ ಬಿದ್ದು ಜೀವವನ್ನ ಬಿಟ್ಟಿದ್ದಾರೆ. ಇದಕ್ಕೆ ಪ್ರೇಮ ವೈಫಲ್ಯ ಕಾರಣ ಅಂತ ಹೇಳಾಗ್ತಾ ಇದೆ. ಬೋಳಿಯಾರ್ ಗ್ರಾಮದ ಸುರೇಂದ್ರ ಮತ್ತು ಸಿಂಧೂದೇವಿ ದಂಪತಿಯ ಮಗಳು.
ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಪೀಡ್ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. Dharmasthala ಮೂಲದ ಯುವತಿ ಏರೋಸ್ಪೇಸ್ ಉದ್ಯೋಗಿ ಪಂಜಾಬ್ನಲ್ಲಿ ನಿಗೂಢವಾಗಿ ಜೀವವನ್ನು ಕಳೆದುಕೊಂಡಿದ್ದಾರೆ. ಈ ಕೇಸ್ಗೆ ಸಂಬಂಧಿಸಿದಂತೆ ಯುವತಿ ಪ್ರೇಮ ವೈಫಲ್ಯದಿಂದ ಕಟ್ಟಡದ ಮೂರನೇ ಮಹಡಿಯಿಂದ ಹಾರಿ ಪ್ರಾಣ ಬಿಟ್ಟಿದ್ದಾರೆ ಎನ್ನುವ ವಿಚಾರ ಇದೀಗ ಬೆಳಕಿಗೆ ಬರ್ತಾ ಇದೆ. ಸೊ ಆಕಾಂಕ್ಷ ಎಸ್ ನಾರಾಯಣ್ ಏರೋಸ್ಪೇಸ್ ಉದ್ಯೋಗಿಯಾಗಿದ್ದರು. Dharmasthala ಬಳಿಯ ಬೋಳಿಯಾರ್ ಗ್ರಾಮದ ಸುರೇಂದ್ರ ಮತ್ತು ಸಿಂಧೂದೇವಿ ದಂಪತಿಯ ಮಗಳು. ಏರೋಸ್ಪೇಸ್ ಇಂಜಿನಿಯರ್ ಆಗಿ ಡೆಲ್ಲಿಯಲ್ಲಿ 6 ತಿಂಗಳ ಹಿಂದೆ ಕೆಲಸವನ್ನಕ್ಕೆ ಸೇರ್ತಾರೆ. ಆದರೆ LPU Pagad ಕಾಲೇಜಿನಲ್ಲಿ ಸರ್ಟಿಫಿಕೇಟ್ ಪಡೆಯಲೆಂದು ಆಕಾಂಕ್ಷ ಪಂಜಾಬ್ಗೆ ಹೋಗಿದ್ರು. ಆದರೆ ಅಲ್ಲೇ ಉಳಿದುಕೊಂಡಿದ್ದರಿಂದ ಕೊಠಡಿಯ ಮೂರನೇ ಮಹಡಿಯಿಂದ ಬಿದ್ದು ಜೀವವನ್ನು ಬಿಟ್ಟಿದ್ದಾರೆ. ಇದಕ್ಕೆ ಪ್ರೇಮ ವೈಫಲ್ಯ ಕಾರಣ ಅಂತ ಹೇಳಾಗ್ತಾ ಇದೆ. LPU Pagwad ಕಾಲೇಜಿನ ಪ್ರೊಫೆಸರ್ ಆಗಿರುವಂತಹ ಕೇರಳದ ಕೊಟ್ಟಾಯಂ ನಿವಾಸಿ ಎರಡು ಮಕ್ಕಳ ತಂದೆ ಬಿಜಿಲ್ ಮ್ಯಾಥೋ ಜೊತೆ ಯುವತಿಗೆ ಒಂದಿಷ್ಟು ಪ್ರೇಮ ವೈಫಲ್ಯ ಆಗಿದೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಇದಾದ ಮೇಲೆ ಪ್ರೊಫೆಸರ್ ಮನೆಗೆ ಹೋಗಿ ಮದುವೆ ಆಗುವಂತೆ ಒಂದಿಷ್ಟು ಒತ್ತಾಯ ಕೂಡ ಮಾಡಿದ್ದಾರಂತೆ. ಇವರು ಜಗಳ ಮಾಡಿದ್ದಾರಂತೆ. ಇದಕ್ಕೆ ಪ್ರೊಫೆಸರ್ ಯಾವುದೇ ರೀತಿಯಾದಂಥ ಒಂದಿಷ್ಟು ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಯಾಕಂದ್ರೆ ಈಗಾಗಲೇ ಎರಡು ಮಕ್ಕಳು ಇರೋದ್ರಿಂದಾಗಿ ಒಂದಿಷ್ಟು ಮನೆಯಲ್ಲಿ ಏನು ಅಂತಾರೋ ಏನೋ ಗೊತ್ತಿಲ್ಲ. ಬಸ್ಟ್ ಫಸ್ಟಿಗೆ ಪ್ರೇಮ ಮಾಡಬೇಕಾದಂಥ ಸಂದರ್ಭದಲ್ಲಿ ಪ್ರೇಮ ವೈಫಲ್ಯ ಅನ್ನುವಂಥ ಮಾಹಿತಿ. ಸೊ ಈ ಕಾಲೇಜ್ನಲ್ಲಿ ಒಂದಿಷ್ಟು ಜಗಳವೂ ಕೂಡ ಮಾಡಿದ್ದಾರೆ. ಇದಾದ ಮೇಲೆ ಕಟ್ಟಡದ ಒಂದಿಷ್ಟು ಮೂರನೇ ಮಹಡಿ ಅಂತಾರೆ, ಒಂದು ಕಡೆ ನಾಲ್ಕನೇ ಮಹಡಿ ಅಂತ ಹೇಳ್ತಾರೆ. ಬಟ್ ಕರೆಕ್ಟಾಗಿ ಮೂರನೇ ಮಹಡಿಯೋ ನಾಲ್ಕನೇ ಮಹಡಿಯೋ ಅಂತೂ ಇನ್ನೂ ಬಹಳ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಇದಾದ ಮೇಲೆ ಕಟ್ಟಡದ ನಾಲ್ಕನೇ ಮಹಡಿಗೆ ಹೋಗಿ ಕೆಳಗಡೆ ಜಿಗಿದು ಬಿದ್ದು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇನ್ನು ಆತ್ಮಹತ್ಯೆಗೆ ಪ್ರೇರಣೆ ಹಿನ್ನೆಲೆಯಲ್ಲಿ ಪ್ರೊಫೆಸರ್ ಮ್ಯಾಥೋ ವಿರುದ್ಧವೂ ಕೂಡ ಪಂಜಾಬ್ನ ಜಲಂಧರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೃತದೇಹ ವೈದ್ಯಕೀಯ ಪರೀಕ್ಷೆ ಬಳಿಕ ಹೆತ್ತವರಿಗೆ ಅಂತಂದ್ರೆ Dharmasthala ದ ದವರಾದಂಥವರು. ಆ ತಂದೆ ತಾಯಿಗೆ ಮೃತದೇಹವನ್ನು ಹಸ್ತಾಂತರ ಮಾಡಲಾಗುತ್ತೆ. ಅದಾದ ನಂತರ ನಿನ್ನೆ ಎಲ್ಲವೂ ಕೂಡ ಅಂತಂದರೆ ಹಸ್ತಾಂತರ ಕೂಡ ಮಾಡಲಾಯಿತು, ನಿನ್ನೆ ಅಂತ್ಯಕ್ರಿಯೆಯೂ ಕೂಡ ಆಯಿತು. ಸೊ Dharmasthala ದ ಬೋಳಿಯಾರ ಗ್ರಾಮದಲ್ಲಿ ನಿನ್ನೆ ಅಂತ್ಯ ಸಂಸ್ಕಾರ ಕೂಡ ನಡೀತು. ಯುವತಿ ಸಾವಿಗೆ ಲವ್ ಫೇಲ್ಯೂರ್ ಕಾರಣನಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇದೆ. ಪಂಜಾಬ್ನಲ್ಲಿ Dharmasthala ದ ಮೂಲದ ಏರೋನಾಟಿಕ್ಸ್ ಇಂಜಿನಿಯರಿಂಗ್ ನಿಗೂಢ ಸಾವು ಪ್ರಕರಣ ಸ್ಫೋಟಕ ಒಂದಿಷ್ಟು ಟ್ವಿಸ್ಟ್ ಅನ್ನ ಪಡೆದುಕೊಂಡ್ಬಿಟ್ಟಿದೆ. ಆಕಾಂಕ್ಷ ಎಸ್ ನಾರಾಯಣ್ ಅವರು ಲವ್ ಫೇಲ್ಯೂರ್ಗೆ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂದು ತಿಳಿದು ಬರ್ತಾ ಇರುವಂಥದ್ದು. Dharmasthala ದ ಈ ಯುವತಿ ಕೇರಳ ಮೂಲದ ಎರಡು ಮಕ್ಕಳ ತಂದೆ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು ಅಂತ ಹೇಳಾಗ್ತಾ ಇದೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಪ್ರೀತಿಗೆ ಕಣ್ಣಿಲ್ಲ ಅಂತ ಹೇಳ್ತಾರೆ, ಆಯಿತು ನಿಜ. ಆದರೆ ಈ ಪ್ರೀತಿ ಪ್ರೇಮ ನಿಜಕ್ಕೂ ಕೂಡ ಯಾವ ರೀತಿ ಅಂತಂದರೆ, ಹೌದು, ಎರಡು ಮಕ್ಕಳ ತಂದೆ ಅವನು, ಅವನ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರ, ನಾಲ್ಕನೇ ಮಹಡಿಯಿಂದ ಹಾರಿ ಆತ್ಮಹತ್ಯೆ ಪ್ರಾಣ ಬಿಡುವಂಥದ್ದು ಏನಿತ್ತು ನೋಡಿ. ಆಕಾಂಕ್ಷ ಎಸ್ ನಾರಾಯ್ ಅವರು ಬೋಳಿಯೂರ್ ನಿವಾಸಿ ಸುರೇಂದ್ರ ನಾಯರ್ ಅವರು ದಂಪತಿಯ ಮಗಳಾಗಿದ್ದರು. ಮೇ 18 ಶುಕ್ರವಾರ ಪಂಜಾಬ್ನ ಲವ್ವಿ ಪ್ರೊಫೆಸರ್ನ ಯೂನಿವರ್ಸಿಟಿ ಕಟ್ಟಡದ ನಾಲ್ಕನೇ ಮಹಡಿಯಿಂದ ಹಾರಿ ಆತ್ಮಹತ್ಯೆಯನ್ನು ಶರಣಾಗಿದ್ದಾರೆ. ಆತ್ಮಹತ್ಯೆಗೆ ಪ್ರೇಮ ವೈಫಲ್ಯ ನಿಜಕ್ಕೂ ಕೂಡ ಹಿಂಗನ್ಸುತ್ತೆ ಒಂದೊಂದು ಸಾರಿ ಈ ಮಕ್ಕಳನ್ನು ಏನು ಹೇಳಬೇಕು ಬಿಡಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಂತೂ ಯಾವ ಮಕ್ಕಳಿಗೂ ಕೂಡ ಬೈಯುವ ಪರಿಸ್ಥಿತಿ ಇಲ್ಲ. ಏನಾದರೂ ಅಂದರೆ ಸಾಕು ಅವರು ಒಂದಿಷ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಥವಾ ಊರು ಬಿಟ್ಟು ಹೋಗೋದು ಅಥವಾ ಮಕ್ಕಳನ್ನು ಬಹಳ ಅತಿ ಸೂಕ್ಷ್ಮವಾಗಿ ಸಾಕಿದಂಥ ಸಂದರ್ಭದಲ್ಲಿ ಅಥವಾ ಏನಾದರೂ ನಾವು ಬೈಯಕ್ಕೆ ಹೋಗಬಾರ್ದು. ಪ್ರೊಫೆಸರ್ಗಳಾಗಿರ್ಬೋದು, ಕಾಲೇಜಲ್ಲೂ ಕೂಡ ಅದೇ ರೀತಿ ಏನಾದರೂ ಒಂದಿಷ್ಟು ರ್ಯಾಗಿಂಗ್ ಆದರೆ ಸಾಕು ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದು, ಎಕ್ಸಾಮಲ್ಲಿ ಒಂದಿಷ್ಟು ಫೇಲ್ ಆದರೆ ಸಾಕು ಆತ್ಮಹತ್ಯೆ ಮಾಡ್ಕೊಳ್ಳೋದು. ನೋಡಿ, ಈಗ ಪ್ರೀತಿಯಲ್ಲಿ ಪ್ರೇಮ ವೈಫಲ್ಯ ಆಗಿದೆ ಅನ್ನುವಂಥ ಕಾರಣದಿಂದ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಅಂದರೆ ಆ ಹೆತ್ತ ತಂದೆ ತಾಯಿ ಸಾಕಿ ಸಲುವಿರ್ತಾರೆ. ಕಳೆದ 12, 13 ವರ್ಷ, 22 ವರ್ಷವರೆಗೆ ಸಾಕಿ ಸಲಹಿದಂಥ ತಂದೆ ತಾಯಿಗೆ ಯಾವ ರೀತಿ ಆಗಿರ್ಬೋದು ಹೇಳಿ ನೋಡಿ. ಯೂನಿವರ್ಸಿಟಿ ಪ್ರೊಫೆಸರ್, ಕೇರಳದ ಕೊಟ್ಟಾಯಂ ನಿವಾಸ, ಎರಡು ಮಕ್ಕಳ ತಂದೆ. ಇವನಿಗೆ ಯಾವ ಬರಬಾದ ರೋಗ ಬಂದಿರಬೇಕು ಇವನಿಗೆ. ಎರಡು ಮಕ್ಕಳಿದ್ದಾವೆ, ಹೆಂಡತಿ ಇದ್ದಾರೆ, ಚೆನ್ನಾಗಿದ್ದಾನೆ, ಎಲ್ಲ ಸಂಸಾರ ಚೆನ್ನಾಗಿತ್ತು. ಆದರೂ ಕೂಡ ಪ್ರೊಫೆಸರ್ ಆದಂಥವನನ್ನು ಇವ್ರು ಲವ್ ಮಾಡಿದ್ರ ಅಥವಾ ಇವನೇ ಲವ್ ಮಾಡ್ದ, ಮ್ಯಾಥೋ ಜೊತೆ ಆಕಾಂಕ್ಷ ಎಸ್ ನಾರಾ ಪ್ರೀತಿಯಲ್ಲಿ ಬಿದ್ದಿದ್ರು ಅಂತ ಹೇಳಲಾಗುತ್ತೆ. ಮ್ಯಾಥೋ ಜೊತೆಗಿನ ಆತನ ಮನೆಗೆ ಹೋಗಿ ಮದುವೆ ಆಗುವಂತೆ ಒತ್ತಾಯ ಕೂಡ ಮಾಡಿದ್ರಂತೆ. ನೋಡಿ, ಮದುವೆ ಆಗಿದೆ, ಎರಡು ಮಕ್ಕಳಿದ್ದಾವೆ, ಇವರಿಬ್ಬರೂ ಕೂಡ ಪ್ರೀತಿ ಮಾಡಿದಾರೋ ಬಟ್ ಗೊತ್ತಿಲ್ಲ. ಮನೆಗೆ ಹೋಗಿ ಒತ್ತಾಯ ಕೂಡ ಮಾಡಿದ್ರಂತೆ, ಜಗಳವೂ ಕೂಡ ಆಡಿದ್ರಂತೆ. ಸೊ ಮ್ಯಾಥೋ ವಿರುದ್ಧ ಈಗ ಕೇಸನ್ನ ಕೂಡ ದಾಖಲಾಗಿದೆ. ಬಳಿಕ ಕಾಲೇಜ್ನಲ್ಲೂ ಕೂಡ ಜಗಳ ಮಾಡಿಕೊಂಡು ಕೋಪದಲ್ಲಿ ಕಟ್ಟಡದ ನಾಲ್ಕನೇ ಮಹಡಿಗೆ ಹೋಗಿ ಕೆಳಗೆ ಜಿಗಿದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆತ್ಮಹತ್ಯೆಗೆ ಪ್ರೇರಣೆ ಹಿನ್ನೆಲೆ ಮ್ಯಾಥೋ ವಿರುದ್ಧ ಪಂಜಾಬ್ನ ಜಲಂಧರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸ್ ಅಧಿಕಾರಿಗಳು ಹಿಡಿತಾರೆ, ಬಿಡಿತಾರೆ, ಅದಾದ ನಂತರ ಹೋಗಿತ್ತು. ಆದರೆ ಆಕಾಂಕ್ಷ ವಾಪಸ್ ಬರ್ತಾಳ? ಆ ತಂದೆ ತಾಯಿಗೆ 22 ವರ್ಷದ ಮಗಳು ವಾಪಸ್ ಬರ್ತಾಳ?
ನೋಡಿ, ಒಂದೊಂದು ಸರಿ ಅನ್ಸ್ಬಿಡುತ್ತೆ, ಜೀವನ ಏನು ಗುರು ಈ ರೀತಿ ಮಕ್ಕಳಿಗೆ ಹೇಳೋದೇ ಬೇಕಾಗಿಲ್ವಾ? ಪ್ರೊಫೆಸರ್ನ ಹೋಗ್ಬಿಟ್ಟು ಲವ್ ಮಾಡೋದಂತೆ, ಅದಾದ ನಂತರ ಅವ್ರ ಮನೆಗೆ ಹೋಗ್ಬಿಟ್ಟು ಜಗಳ ಮಾಡೋದಂತೆ, ಅದಾದ ನಂತರ ಜಗಳ ಆದ ನಂತರ ಅವ್ರು ಒಪ್ಕೊಳ್ಳಿಲ್ಲ ಅಂತಂದರೆ ಬಂದು ನಾಲ್ಕನೇ ಮಹಡಿಗೆ ಬಂದು ಇಲ್ಲಿ ಜಿಗಿದು ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳೋದಂತೆ. ಆ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ತಂದೆ ತಾಯಿ ನೆನಪಾಗ್ಲಿಲ್ವಾ ಇವರಿಗೆ? ಸಾಕಿದ ತಂದೆ ತಾಯಿ ನೆನಪಾಗ್ಲಿಲ್ವಾ? ಹೌದಪ್ಪ, ಏನು ಹೇಳಬೇಕು ಹೇಳಿ. ಇತ್ತೀಚಿನ ದಿನಗಳಲ್ಲಿ Dharmasthala ದ ಮೂಲದ ಯುವತಿ ಆಕಾಂಕ್ಷ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಒಂದಿಷ್ಟು ಫಸ್ಟಿಗೆ ನಿಗೂಢವಾಗಿ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಏನಾಯಿತು ಏನಾಯಿತು ಅನ್ನುವಂಥದ್ದು ಸುದ್ದಿಗಳು ಓಡಾಡ್ತಾ ಇತ್ತು. ಅದಾದ ನಂತರ ಗೊತ್ತಾಗಿದ್ದು ಈ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದ್ದು ಇಲ್ಲಿ ಪ್ರೊಫೆಸರ್ ಜೊತೆ ಒಂದಿಷ್ಟು ಲವ್ವನ್ನು ಮಾಡಿದ್ರಂತೆ. ಒಂದಿಷ್ಟು ಲವ್ ಆದ ನಂತರ ಅವರ ಮನೆಗೆ ಹೋಗಿಯೂ ಕೂಡ ತಾಕೀತನ್ನು ಮಾಡಿದ್ರಂತೆ, ನೀನು ನನಗೆ ಮದುವೆ ಆಗಬೇಕು, ಮದುವೆ ಆಗಲಿಲ್ಲ ಅಂತಂದರೆ ಸಾಯ್ತೀನಿ ಅಂತ ಅಲ್ಲೇ ಹೇಳಿರ್ತಾರೆ. ಒಂದಿಷ್ಟು ಕಾಲೇಜ್ನಲ್ಲೂ ಕೂಡ ಜಗಳ ಆಗಿದೆ. ಜಗಳ ಆದ ನಂತರ ನಾಲ್ಕನೇ ಮಹಡಿಗೆ ಹೋಗ್ಬಿಟ್ಟು ಆತ್ಮಹತ್ಯೆನ ಮಾಡ್ಕೊಂಡಿರುವಂಥದ್ದು ನೋಡಿ. ಅದಾದ ನಂತರ ಅಲ್ಲಿರುವಂಥ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಎಲ್ಲವೂ ಕೂಡ ಪರೀಕ್ಷೆ ನಡೆಸಿ ಅದಾದ ನಂತರ ಮೃತದೇಹವನ್ನು ಕೊಟ್ಟಿದ್ದಾರೆ. ತಂದು ಊರಲ್ಲಿ ಅಂತ್ಯ ಸಂಸ್ಕಾರವನ್ನು ಮಾಡಿದ್ದಾರೆ. ಆದರೆ ಆ ಮನೆಯಲ್ಲಿ ನೀರವ ಮೌನ. ಈಗ ಮಗಳನ್ನು ಕಳೆದುಕೊಂಡಂಥ ತಂದೆ ತಾಯಿ ಏನು ಮಾಡಬೇಕು ಹೇಳಿ? ಮಗಳು ಈ ರೀತಿ ಮಾಡಿದ್ರೆ ಯಾವ ತಂದೆ ತಾಯಿಗಾದರೂ ಏನು ಬಹಳ ಸಮಸ್ಯೆ ಇದೆ ರೀ. ಅಂದರೆ ಜೀವನ ಅಂತಂದರೆ ಏನು ಅನ್ನೋದನ್ನು ಅರಿಯದಂಥ ಮುಗ್ಧ ಮಕ್ಕಳು ಇದ್ದಾರೆ. ಅವರ ಮನಸ್ಸು ಏನಾಗ್ಬಿಡುತ್ತೋ ಗೊತ್ತಿಲ್ಲ, ಅವರ ಮೈಂಡಲ್ಲಿ ಯಾವ ರೀತಿ ತುಂಬ್ತಾರೋ ಗೊತ್ತಿಲ್ಲ. ಬದಲಾವಣೆ ಸಿಕ್ಕಾಪಟ್ಟೆ ಇದೆ. ಈ ರೀತಿ ಬದಲಾವಣೆ ಆದರೆ ಆ ತಂದೆ ತಾಯಿ ಕಷ್ಟ ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾರೆ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.